So hi guys, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಒನ್ ಸೆಕೆಂಡ್ welcome back ಅಂತ ಹೇಳ್ತಾ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ಈ ವಾರ ಹನ್ನೆರಡನೇ ವಾರ ಬಂದುಬಿಟ್ಟು ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟಾಗಿ ಅಪ್ಡೇಟ್ ಕಡೆಗೆ ಬರೋದಾದರೆ, ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದುಬಿಟ್ಟು ನಾಮಿನೇಷನ್ ಟಾಸ್ಕ್ ಆದರೆ ಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಆದರೆ ಇವತ್ತಿನ ಎಪಿಸೋಡ್ನಲ್ಲಿ ಬಂದುಬಿಟ್ಟು ಮೊದಲನೇ ಟಾಸ್ಕ್ ಅಂದರೆ ನಾಮಿನೇಷನ್ ಟಾಸ್ಕ್ ರದ್ದಾಗಿದೆ ಅಂತಲೇ ಹೇಳ್ಬೋದು. ಆ ರದ್ದಾದ ಕಾರಣದಿಂದಾಗಿ ಮನೆಯ ಮಂದಿಗೆಲ್ಲ ಸ್ವಲ್ಪ ಶಿಕ್ಷೆ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಈ ಟಾಸ್ಕ್ನ ನಿಯಮ ಏನು ಅಂತಂದರೆ, ತಲೆದುಂಬಿಗೆ ಇರುವ ಹೆಸರನ್ನು ನೋಡಿ ಆ ಟಿ ವಿಯಲ್ಲಿ ಯಾವ ಹೆಸರುತ್ತೆ ಆ ಹೆಸರನ್ನು ನೋಡಿಕೊಂಡು ಹೋಗಿ ಆ ತಲೆಗುಂಬಿಗೆ ಯಾವ ಆ ಹೆಸರು ಇದ್ದರೆ ಆ ದಿಂಬನ್ನು ತೆಗೆದುಕೊಂಡು ತಮ್ಮ ಗೋಲ್ಗೆ ಆದರೆ ಹೋಗಿ ಹಾಕಬೇಕು ತಮ್ಮ ತಂಡದವರು. ಇನ್ನು ಈ ಟಾಸ್ಕ್ಗೆ ಬಂದುಬಿಟ್ಟು ಈ ಕಡೆಯಿಂದ ಅಂದರೆ ತ್ರಿವಿಕ್ರಮ್ ಅವರ ತಂಡದಿಂದ ಗೌತಮಿ ಮತ್ತು ಭವ್ಯ ಬಂದರೆ, ಆ ಕಡೆ ರಜತ್ ಅವರ ತಂಡದಿಂದ ಮೋಕ್ಷಿತಾ ಮತ್ತು ಐಶ್ವರ್ಯ ಅವರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದರೆ ಈ ಕಡೆ ಉಸ್ತುವಾರಿ ಬಂದುಬಿಟ್ಟು ಅಂದರೆ ತ್ರಿವಿಕ್ರಮ್ ಅವರ ಕಡೆಯಿಂದ ಉಸ್ತುವಾರಿಯಾಗಿ ಚೈತ್ರ ಅವರು ಹೋಗಿದ್ದರು. ಇನ್ನು ಆ ಕಡೆ ಅಂದರೆ ಹನುಮಂತು ರಜತ್ ಅವರ ಟೀಮ್ನಿಂದ ಹನುಮಂತು ಅವರು ಉಸ್ತುವಾರಿ ಉಸ್ತುವಾರಿಯಾಗಿ ಬಂದಿದ್ರು ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ಬಂದುಬಿಟ್ಟು ಉಸ್ತುವಾರಿಗಳಿಂದ ತಪ್ಪಾದ ಕಾರಣದಿಂದಾಗಿ ಈ ಟಾಸ್ಕ್ ಆದರೆ ರದ್ದು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ಟಾಸ್ಕ್ ರದ್ದಾದ ಕಾರಣದಿಂದಾಗಿ ಯಾವೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ ಅಂತ ನೋಡೋದಾದರೆ, ಇದೀಗ ಬಂದಿರೋ ಮಾಹಿತಿಯ ಪ್ರಕಾರ ಇನ್ನು ಈ ಬಿ ಈ ಬಾರಿ ಈ ಮನೆಯ ಬಿಗ್ ಬಾಸ್ನಲ್ಲಿ ಟಾಸ್ಕ್ ರದ್ದಾದ ಕಾರಣದಿಂದಾಗಿ ಅಂದರೆ ಉಸ್ತುವಾರಿಗಳು ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹನುಮಂತು ಮತ್ತು ಚೈತ್ರ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದರೆ ಇದೆ. ಮತ್ತು ಆದರೆ ಇಲ್ಲಿ ಚೈತ್ರ ಅವರಿಂದ ತಪ್ಪಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಟಾಸ್ಕ್ ಆಡುವ ವೇಳೆ ಸ್ವಲ್ಪ ಕಿರ್ಚಾಡಿದ್ರು ಮತ್ತು ಆ ಟಾಸ್ಕ್ ಅವರಿಂದನೇ ರದ್ದಾಯಿತು ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ಚೈತ್ರ ಮತ್ತು ಹನುಮಂತು ಅವರು ಇಬ್ಬರು ನಾಮಿನೇಟ್ ಆಗಿದ್ದಾರಂತೆ. ನಿಮಗೆಲ್ಲ ಗೊತ್ತಿರ್ಬೋದು, ರಜತ್ ಅವರ ಟೀಮ್ನಿಂದ ಮೋಕ್ಷಿತ ಮತ್ತು ಐಶ್ವರ್ಯ ಅವರು ನಿನ್ನೆನೇ ನಾಮಿನೇಟ್ ಆಗಿದ್ರು ಅಂತಲೇ ಹೇಳ್ಬೋದು. ಇನ್ನು ತ್ರಿವಿಕ್ರಮ್ ಅವರ ತಂಡದ ಸ್ಪರ್ಧಿಗಳಾದ ಭವ್ಯ ಮತ್ತು ಗೌತಮಿ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದರೆ ಬಂದಿವೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೋಗ್ಬೇಕಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬಂದುಬಿಟ್ಟು ಐಶ್ವರ್ಯ ಅವರು ನಾಮಿನೇಟ್ ಆದ ಕಾರಣದಿಂದಾಗಿ ಅವರು ಡೇಂಜರ್ ಝೋನಲ್ಲಿ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಯಾರಪ್ಪ ಅಂತಂದರೆ ಚೈತ್ರ ಕುಂದಾಪುರ ಅವರು ಈ ಬಾರಿ ಅಂದರೆ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ ಆದರೆ ಇದೆ. ಅವರೇನಾದರೂ ನಾಮಿನೇಟ್ ಆಗಿದ್ದರೆ ಅವರು ಕೂಡ ಈ ಬಾರಿ ಪಕ್ಕ ಡೇಂಜರ್ ಝೋನಲ್ಲಿ ಬರ್ತಾರಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಹೋದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.